ಕಿರಣ್ ಕುಮಾರ್ ರೆಡ್ಡಿ.
ಹಾಂ.
ನನ್ನ ಗಾಡಿ ಕಳ್ದೋಗಿದ್ದು ಮೇ ಹತ್ತು ತಾರೀಕು ನೈಟು.
ಹ್ಞೂ.
ಬೆ ಹನ್ನೊಂದು ತಾರೀಕು ನೋಡಿಕೊಂಡಿದ್ದು. ಗಾಡಿ ಪೋ ಟೇಷ್ನಲ್ಗೆ ಹೋದರೆ ನಮ್ದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಯಿತು, ಇನ್ಶೂರೆನ್ಸ್ ಇಲ್ಲ అని ಹೇಳಿದ್ದು.
ಹಾಂ. ಹಾಂ.
ಅದಕ್ಕೆ ಎಂಕ್ವೈರಿ ಮಾಡಿಕೊಡ್ತೀನಿ, ಏನಾನ ಸಿಕ್ಕಿದರೆ ಹೇಳ್ತೀನಿ ಪೊಲೀಸ್ ಮಾಡಿದೆ.
ಸರಿ. ಹಾಂ. ಹಾಂ.
ಇವತ್ತು ಇಲ್ಲಿ ಬಾಯಲ್ಲಿ ಸಿಕ್ಕಿತ್ತು.
ಹಾಂ.
ಅದೇ ಯಾರೋ ನಮ್ಮ ಫ್ರೆಂಡ್ಸು ನಮ್ಗೆ ವಾಟ್ಸಪ್ ಫೋನು ಕಳಿಸಿ, ನೋಡು ನಿಮ್ಮ ಗಾಡಿನ, ನಾನು ಗುರ್ತು ಹಾಕಿ ಬೆಳಿಗ್ಗೆ ಪೊಲೀಸವ್ರಿಗೆ ಹೇಳ್ಬಿಟ್ಟಿದ್ದು.
ಹ್ಞೂ. ಸೊ ಹೆಂಗೆ ಕಳ್ದೋಯ್ತದು ನಿಮ್ಮದು ಅಂತ ಹೆಂಗೆ ಹೆಂಗೆ ಗೊತ್ತಾಯ್ತು ನಿಮ್ಗೆ?
ಮನೆಯಲ್ಲೇ ನಿಲ್ಬೆ ಮನೆ ಮನೆಯಲ್ಲೇ ರಾತ್ರಿ ಹತ್ತುವರೆಗೆ ಬಂದಿದ್ದು ಮೆಕ್ಯಾನಿಕ ಗ್ಯಾರೇಜಿಂದ.
ಹ್ಞೂ.
ಮನೇಲಿ ನಿಲ್ಲಿಸಿ ಬೆಳಗ್ಗೆ ಎಂಟು ಗಂಟೆಗೆ ನೋಡಿದ್ರೆ ಗಾಡಿ ಇಲ್ಲ.
ಹ್ಞೂ.
ಆವಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏ ಇಲ್ಲೆಲ್ಲ ಹುಡುಕಿದೆ, ಸಿಕ್ಕಿಲ್ಲ.
ಹುಡುಕಿದ್ರಾ ನೀವು ಎಲ್ಲೆಲ್ಲಿ ಹುಡುಕಿದ್ರಾ? ಹಾಂ. ಹಾಂ.
ಎಲ್ಲಿ ಬೆಂಗಳೂರಲ್ಲೇ ಹುಡುಕ್ತೀನಿ, ಎಲ್ಲೆಲ್ಲ ಹುಡುಕ್ತೀನಿ, ನಾನು ಎಂಕ್ವೈರಿ ಎಲ್ಲ ಮಾಡ್ತೀನಿ, ಸಿಕ್ಕಿಲ್ಲ.
ಹಾಂ. ಹಾಂ.
ಅವ್ರು ಯಾರೋ ಯಾರು ಕೇಳಿದ್ರೆ ಇಲ್ಲಿ ಇದೆಯಾ, ನಾವು ಹೋಗಿಲ್ಲ, ಎಲ್ಲೋ ಇದೆಯಾ అని ಕೇಳ್ತಾಯಿದ್ರು.
ಹಾಂ.
ಇವಾಗ ಬಾಯಲ್ಲಿ ದೊರೆ
ಯಾವ ರೀತಿ ಸಿಕ್ತು ನಿಮ್ಮ Bike ಅಂತ? ಯಾರಾದರೂ ಹೊಡೆದಿದ್ದಾರಾ ಅಥವಾ ಏನು ಗುಜ್ ಗುಜ್ ಮಾಡಿದಾರಾ ಅಂತ ಗಾಡಿ ಗಾಡಿ
ಗಾಡಿ ಎಲ್ಲ ಸ್ಕ್ರಾಪಾಗಿ ಇಕ್ಕಿದ್ರು.
ಹಾಂ.
ಟ್ಯಾಂಕು ಎಲ್ಲ ಸೈಡು ಪಂ ಮಡ್ಗಾಡು ಬ್ಯಾಟ್ರಿ ಗೀಟ್ರಿ ಎಲ್ಲ ಒಡೆದಾಕಿದ್ರು.
ಹಾಂ.
ನೋಡ್ಕೊಂಡಿದ್ದು ಹಂಗೆ ಸ್ಟೇಷ್ನಲ್ಲಿ ಹೋಗಿಲ್ಲ. ಸ್ವಲ್ಪ ಆಚೆ ಕೆಲಸ ಇದೆ, ನೋಡ್ಸ್ಕೊಂಡು ಹೋಗ್ಬೇಕು.
ಅಲ್ಲ, ಯಾರು ನಿಮ್ಮವರೇ ಬೇಕಾದವ್ರು ಮಾಡಿದಾರಂತನಾ ಅದು?
ಅದು ಯಾರನ್ನು ಗೊತ್ತಿಲ್ಲ ಸರ್, ಯಾರನ್ನು ಯಾರ ಹೆಸ್ರನ್ನು ಕೇಳೋಕ್ಕಾಗಲ್ಲ, ಗೊತ್ತಿಲ್ಲ.
ಹಾಂ. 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 ನೀವು ಅವಾಗ ಎಷ್ಟು ದುಡ್ಡು ಕೊಟ್ಟು ತಂದಿದ್ರಿ?
ನಾನು ಒಂದು ಲಕ್ಷ ಎಂಬತ್ತು ಎಂಬತ್ತು ಸಾವಿರ ತಂದಿದ್ದು.
ಹಾಂ. ಹಾಂ.
ಸೊ ಎರಡು ಸಾವಿರದ ಹದಿನೆ ಹದಿನೆಂಟಲ್ಲಿ ತಂದಿದ್ದು.
ಹಾಂ.
ಎಕ್ಸ್ಟ್ರಾ ಖರ್ಚು ಐವತ್ತು ಸಾವಿರ ಖರ್ಚು ಮಾಡಿದ್ದು.
ಹ್ಞೂ.
ಹಾಂ.
ಸೊ ಈಗ ಪೊಲೀಸರು ಏನು ಹೇಳ್ತಾ ಇದ್ದಾರೆ ಈಗ?
ಪೊಲೀಸಲ್ಲಿ ಏನು ಹೇಳ್ತಾರೆ, ಪೊಲೀಸರು ಅದೇ వచ్చಿ ಕರ್ಕೊಂಡು ಏನೇನು ಮಾತಾಡ್ಕೊಂಡು ಎತ್ಕೊಂಡು ಹೋಗಿ ಏನು ಹೇಳಿದ್ದು.
ಹಾಂ.
ನಂಗೆ ಸ್ವಲ್ಪ ಆಚೆ ಹಾಸ್ಪಿಟಲ್ ಕೆಲಸ ಇದೆ, ಅದು ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ.
ಹ್ಞೂ. ಓಕೆ.
ಅದು ಬೈಕ್ದು ನಾವು ಒಂದು ವೆಲಲ್ಲಿ ಸಿಕ್ಕಿದೆ, ಅದು ಎಲ್ಲ ಫುಲ್ ಖರಾಬ್ ಆಗಿದೆ Bike. ನಾವು ಪತ್ತೆ ಮಾಡಿದ್ದೀವಿ. ಒಬ್ಬರು ಪರ್ಸನ್
ಕಿರಣ್ ಕುಮಾರ್ ಕಿರಣ್ ಕುಮಾರ್ ರೆಡ್ಡಿ.
ಕಿರಣ್ ಕುಮಾರ್ ರೆಡ್ಡಿ ಅವರು ಒಪ್ಕೊಂಡಿದ್ದಾರೆ. ಅವರದ್ದು Bike ಇದೆ, around twenty twenty five days back missing ಆಗಿದೆ Bike ಅವರು. ಬಟ್ ನಮಗೆ ಕಂಪ್ಲೇಂಟ್ ಕೊಡಲಿಲ್ಲ ಯಾವುದು. ಸೊ ಈಗ ನಾವು ಅವರಿಗೆ ಬರೋಕ್ಕೆ ಹೇಳಿದ್ದೀವಿ. ಅವರಿಂದ ನಾವು ಕಂಪ್ಲೇಂಟ್ ತಗೊಂಡು ಕಿ ಹೇಗೆ ಯಾವ ಯಾವ ಜಾಗೆಯಿಂದ ಮಿಸ್ ಆಗಿದೆ ಸ್ವಲ್ಪ ಪರಿಶೀಲನೆ ಮಾಡ್ತೀವಿ. ಮೇ ಬಿ ಯಾರು ಈ ಮಿಸ್ಚಿಫ್ ಥರ ಮಾಡಿದ್ದಾರೆ, because mostly ಕಳ್ಳತನ ವಗೇರ ಆಗುತ್ತೆ, ತೋ ಅವರು ಯೂಸ್ ಮಾಡ್ತಾರೆ ಅಥವಾ ಬೇರೆ ಡೀಲರ್ಸ್ ವಗೇರಾಗೆ ಮಾರಾಟ ಮಾಡ್ತಾರೆ. ಬಟ್ ಈ ಥರ Bike ಸಿಕ್ಕಿದೆ, ತೋ ಸ್ವಲ್ಪ ಅದು ಈ ಥರದ್ದು ಇಂಪಾರ್ಟೆಂಟ್ ಇಶ್ಯೂ ಇದೆ ಕಿ ಈ ಥರ ಖರಾಬ್ ಮಾಡ್ಕೊಂಡಿದ್ದಾರೆ ಬೈಕ್ಗೆ, ಫುಲ್ ರಸ್ಟ್ ಆಗಿದೆ ಬೈಕ್ಗೆ. ಸೊ ಡೆಫಿನೆಟ್ಲಿ ಏನು ಮಿಸ್ಚಿಫ್ ವಗೇರದು ಆ್ಯಂಗಲ್ ಇದೆ, ಅದನ್ನು ಕೂಡ ನಾವು ಚೆಕ್ ಮಾಡ್ತೀವಿ.